ಚಿಂತನ ಸಹನೆ ಪ್ರಸ್ತುತಿ ಮಾಲತಿ ಶಂಕರ್ ನಾರಾಯಣ್ ಭಟ್. ನಮ್ಮ ಬದುಕು ವಿಧಿ ನಿಯಮದ ಹೊರತಾಗಿ ಎಂದಿಗೂ ನಡೆಯಲಾರದು ಎಂಬ ಮಾತಿದೆ. ಆ ವಿಧಿ ನಿಯಮದಲ್ಲಿ ಬರುವ ಕಷ್ಟ ಸುಖಗಳನ್ನು ಅನುಭವಿಸುವಲ್ಲಿ ನಮ್ಮ ಸಹನೆ ಎನ್ನುವುದು ವಜ್ರದ ಕವಚವಾಗಿರಬೇಕು. ಆಗ ಮಾತ್ರ ಯೋಗ್ಯ ಬದುಕು ನಮ್ಮದಾಗುತ್ತದೆ. ಈ ಸಹನೆ ಎನ್ನುವುದು ಪ್ರಾಯಶಃ ಹೆಚ್ಚಿನ ಜನರಿಗೆ ಹುಟ್ಟಿನಿಂದ ಬರುವುದಿಲ್ಲ. ಜೀವನ ದಾರಿಯಲ್ಲಿನ ಏರುಪೇರುಗಳು ನಮಗೆ ಕಲಿಸುವ ಪಾಠವೇ ಈ ಸಹನೆ ಎನ್ನಬಹುದು. ಸಹನೆ ನಮ್ಮ ಬದುಕಿನ ಅತಿ ದೊಡ್ಡ ಗುಣವಾಗಿರಬೇಕು. ಆಗಲೇ ಬದುಕಿನ ಕಷ್ಟ ಸುಖಗಳನ್ನು ಅಳೆಯುವ, ತಿಳಿಯುವ ಅರಿವು ನಮಗಾಗುತ್ತದೆ. ಹಾಗೆ ಸಹನೆಗೆ ತಾಳ್ಮೆ ಎಂದೂ ಕರೆಯುತ್ತಾರೆ. ನಮ್ಮ ಹಿರಿಯರು ತಾಳಿದವನು ಬಾಳಿಯಾನು ಎಂದಿದ್ದಾರೆ. ಎಂತಹ ಸಂದರ್ಭ ಬಂದರೂ ಅತಿಯಾಗಿ ಕೋಪ ಮಾಡಿಕೊಳ್ಳದೆ ಸಮಾಧಾನದಿಂದ ಇರಬೇಕು. ಕೋಪ ಅನಾಹುತಕ್ಕೆ ಕಾರಣವಾಗುತ್ತದೆ. ಕೆಲಸದಲ್ಲೂ ತಾಳ್ಮೆ, ನಿಧಾನ ಅತ್ಯಗತ್ಯ. ದುಡುಕೇ ಕೆಡುಕಿನ ಮೂಲವಾಗಿರುತ್ತದೆ. ಎಂತಹ ಕಷ್ಟದಲ್ಲೂ ಕಂಗೆಡದೆ, ಕೋಪಗೊಳ್ಳದೆ ತಾಳ್ಮೆಯಿಂದ ಕಾದು ನೋಡಿದರೆ ಎಂದಿಗೂ ಒಳ್ಳೆಯ ಫಲ ದೊರಕುತ್ತದೆ. ತಾಳ್ಮೆ, ಸಹನೆಯಿಂದ ಜೀವನ ನಡೆಸುವವನಿಗೆ ಜೀವನವು ಕಷ್ಟವೆನಿಸುವುದಿಲ್ಲ. ತಾಳ್ಮೆ ತೋರುವುದರಿಂದ ಒಳಿತಾಗುತ್ತದೆ, ಬದುಕು ಸುಂದರವಾಗುತ್ತದೆ. ಈ ಆಧುನಿಕ ಒತ್ತಡದ ಜೀವನದಲ್ಲಿ ನಾವು ಮೇಲಿಂದ ಮೇಲೆ ಕೋಪಗೊಳ್ಳುತ್ತೇವೆ. ಕೋಪ ನಮ್ಮ ಮನಸ್ಸಿನ ದೌರ್ಬಲ್ಯದ ಸಂಕೇತವಾಗಿದೆ. ತಾಳ್ಮೆ ಕಹಿಯಾಗಿದ್ದರೂ ಅದರ ಫಲ ಸಿಹಿಯಾಗಿರುತ್ತದೆ. ಸಹನೆ ಸಫಲತೆಯ ಸಂಕೇತ ಎನ್ನುವುದನ್ನು ಮೊದಲು ನಾವು ಅರಿತುಕೊಳ್ಳಬೇಕು. ಧನ್ಯವಾದಗಳು.